ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ನಿಮಗೆ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಕಷ್ಟದ ದಿನಗಳಲ್ಲಿ ನಿಮಗೆ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಬೇರೆಯವ್ರ ಹತ್ರ ನಾವು ಹೋಗಿ ಯಾರ ಹತ್ರನೂ ಏನೋ ಸಹಾಯನ ಕೇಳಿದ್ರು ನಮಗೆ ಕೊಡಲಿಲ್ಲಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮೈ ಮೇಲಿರುವಂಥ ಒಡವೆಗಳಿರ್ಬೋದು, ಆಭರಣಗಳಿರ್ಬೋದು, ಅಂಥ ಆಭರಣಗಳನ್ನ ನೀವು ಅಡ ಇಟ್ಟು, ಅಂದರೆ ಗಿರ್ವಿ ಅಂಗಡಿಗಳಲ್ಲಿ ಅಡ ಇಟ್ಟು ಅದನ್ನು ನೀವು ಬಿಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ ತುಂಬ ನೊಂದು ಬೆಂದಿರೋ ಅಂಥವ್ರು. ಅದ್ರ ಜೊತೆಗೆ ನೀವು ಇವತ್ತಿನ ತನಕ ನಮ್ಮ ಮೈ ಮೇಲೆ 1 ಗ್ರಾಮ್ ಚಿನ್ನ ಕೂಡ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು, ನಮ್ಮ ಮನೆಗಳಲ್ಲಿ ಹೆಚ್ಚು ಹೆಚ್ಚು ನಮ್ಮ ಮನೆಯಲ್ಲೂ ಚಿನ್ನ ಯಾವುದೋ ಒಂದು ರೂಪದಲ್ಲಿ ನಮ್ಮ ಮನೆ ಬಂದು ಸೇರಲಿ ಅಂತ ಬಯಸೋ ಅಂಥವ್ರು, ನೀವು ಈ ರೀತಿ ಸಮಸ್ಯೆಗಳಿಂದ ಒದ್ದಾಡ್ತಾ ಇರೋವಂಥವ್ರು, ನಾಳೆ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿ ಲಕ್ಷ್ಮೀ ಕುಬೇರರನ್ನು ನಾವು ಪ್ರಾರ್ಥನೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮಲ್ಲಿರೋಂಥ ಈ ಕಷ್ಟಗಳಿಗೆ ಅಥವಾ ಇಂಥ ಸಮಸ್ಯೆಗಳಿಗೆ ಸಣ್ಣ ಪರಿಹಾರಗಳನ್ನ ನಾವು ಮಾಡ್ಕೊಳ್ತಾ ಹೋದರೆ ಪ್ರತಿದಿನ ಅಲ್ದಿದ್ರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಶುಕ್ರವಾರ ಮಂಗಳವಾರದ ಸಮಯಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಇಂಥ ದಿನಗಳಲ್ಲಿ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಒಂದು ಚಿಕ್ಕ ವಸ್ತುನ ನಾವು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಪ್ರತಿದಿನ ಅದಕ್ಕೆ ಒಂದು ಧೂಪ ಅಂತ ತೋರಿಸಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಕುಬೇರನ ಸಮೇತ ಬಂದು ಯಾವುದೋ ಒಂದು ರೂಪದಲ್ಲಿ ನಮಗೆ ಸಾಲದ ಸಮಸ್ಯೆ ಇದ್ದರೆ, ಅಂದರೆ ಗಿರ್ವಿ ಬಿಡಿಸ್ಕೊಳ್ಳೋಕ್ಕೆ ಒಡವೆಗಳಿಗೆ ಕಷ್ಟಗಳಿದ್ದರೆ ಆ ಕಷ್ಟಗಳನ್ನ ಪರಿಹಾರ ಮಾಡಿ ನಮಗೆ ಯಾವುದೋ ಒಂದು ರೂಪದಲ್ಲಿ ಹಣದ ವ್ಯವಸ್ಥೆ ಆಗಿರ್ಬೋದು, ಜನರಿಂದ ನಮಗೆ ಸಹಾಯ ಆಗೋಂಥದ್ದಿರ್ಬೋದು, ಅಥವಾ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಆಗೋದಕ್ಕೆ ಇದು ಸಹಾಯಕವಾಗಿ ಕೆಲಸ ಮಾಡುತ್ತೆ. ಏನಪ್ಪ ಅದು ಅಂತಂದರೆ, ನಾಳೆ ದಿನ ನೀವು ಯಾವುದಾದರೂ ಒಂದು ಮಣ್ಣಿನ ಬೌಲನ್ನ ನೀವು ತಗೊಬೇಕಾಗುತ್ತೆ. ಆ ಮಣ್ಣಿನ ತಟ್ಟೆನ ನೀವು ತಗೊಂಡು ಆ ಮಣ್ಣಿನ ತಟ್ಟೆಗೆ ಸ್ವಲ್ಪ ನೀವು ಅರಿಶಿಣನ ಎಲ್ಲ ಹಚ್ಚಿ ಅದರ ಮೇಲೆ ನೀವು ಸ್ವಲ್ಪ ಅಕ್ಕಿನ, ಒಂದು ಹಿಡಿಯಷ್ಟು ಅಕ್ಕಿನ ಹಾಕಿ ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ಒಂದು ಲಕ್ಷ್ಮೀ ಕುಬೇರರಿರುವಂತಹ ವಿಗ್ರಹನ ಇಡ್ಬೋದು, ಇಲ್ಲ ಅಂದರೆ ಒಂದು ಫೋಟೋನಾದ್ರೂ ನೀವು ಅದನ್ನು ಅದ್ರ ಮೇಲೆ ಇಟ್ಟು, ಅಂದರೆ ಆ ಫೋಟೋದ ಮುಂದೆ ಆ ತಟ್ಟೆನಾದರೂ ಇಡ್ಬೋದು, ಇಲ್ಲ ಅಂದರೆ ಅಥವಾ ವಿಗ್ರಹ ಇದ್ದರೆ ಆ ತಟ್ಟೆಯ ಒಳಗಡೆನೆ ನೀವು ಆ ವಿಗ್ರಹಗಳನ್ನ ಇಟ್ಟು ಅದರ ಮುಂದೆ ನೀವು ಏನು ಮಾಡಬೇಕು ಅಂದರೆ, ಒಂದು ದವನ ಅಂತ ಸಿಗುತ್ತೆ. ಅಂದರೆ ಹೂಗಳೆಲ್ಲ ಮಾರ್ತಾ ಇರ್ತಾರಲ್ಲ, ಅಲ್ಲಿ ನೀವು ಹೋದಾಗ ದವನ ಅಂತ ಸಿಗುತ್ತೆ. ಆ ದವನನ ನೀವು ಇವತ್ತೇನೆ ನೀವು ಅಂಗಡಿಗಳಿಂದ ತಂದು ಇಟ್ಕೊಬೋದು, ಇಲ್ಲ ಅಂದರೆ ನಾಳೆ ಸಂಜೆ ತನಕನೂ ನಿಮಗೆ ಸಮಯ ಇರುತ್ತೆ. ನೀವು ಆ ದವನನ ನೀವು ತಗೊಂಬಂದು ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ಕುಬೇರರ ಮುಂದೆ ಆ ದವನನ ಇಟ್ಟು ನೀವು ಯಾವ್ಯಾವ ಒಡವೆಗಳನ್ನ ಇಟ್ಟಿದ್ದೀರಾ, ಎಷ್ಟು ಒಡವೆಗಳನ್ನ ಇಟ್ಟಿದ್ದೀರಾ, ಯಾವ ಸಮಸ್ಯೆಗೆ ಇಟ್ಟಿದ್ದೀರಾ, ಯಾವ ಸಂದರ್ಭದಲ್ಲಿ ಇಟ್ಟಿದ್ದೀರಾ ಅಂತೆಲ್ಲ ಪ್ರತಿಯೊಂದು ಹೇಳ್ಕೊಂಡು ನಮ್ಮ ಮನೆಗೆ ಆದಷ್ಟು ಬೇಗ ನಮ್ಮ ಒಡವೆಗಳು ನಮ್ಮ ಮನೆಗೆ ಹಿಂತಿರುಗಿ ಬರಲಿ ಅಂತೇಳಿ ಲಕ್ಷ್ಮೀ ಮತ್ತು ಕುಬೇರನನ್ನು ನೀವು ಪ್ರಾರ್ಥನೆ ಮಾಡಿ ಆ ದವನನ ನೀವು ತಾಯಿ ಮಹಾಲಕ್ಷ್ಮಿಗೆ ಮತ್ತು ಕುಬೇರರಿಗೆ ನೀವು ಅರ್ಪಣೆ ಮಾಡಿ ಅದಕ್ಕೆ ಅರಿಶಿಣ ಕುಂಕುಮಗಳನ್ನಿಟ್ಟು ಪೂಜೆನ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ಸಾಂಬ್ರಾಣಿಯಿಂದ ಧೂಪ ಬರ್ತಾ ಇರುತ್ತೆ. ಅಂದರೆ ಏನಂದರೆ ಒಂದು ಉಂಡೆಗಳ ಥರ ಬರ್ತಾ ಇರುತ್ತಲ್ಲ, ಅಂಥದ್ದನ್ನ ನೀವು ಸಾಂಬ್ರಾಣಿಯ ಧೂಪನ ನೀವು ಆ ದವನದ ಮುಂದೆ ಇಟ್ಟು ನೀವು ಪ್ರಾರ್ಥನೆ ಮಾಡಿ ಆ ದವನಕ್ಕೆ ನೀವು ಧೂಪನ ನೀವು ತೋರಿಸ್ಬೇಕಾಗುತ್ತೆ. ಆ ಧೂಪನ ನೀವು ತೋರಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಅಥವಾ ನಿಮಗೆ ಯಾವುದೋ ಒಂದು ಕಷ್ಟದ ಸಮಯದಲ್ಲಿ ಇಟ್ಟಂತಹ ಯಾವುದೋ ಗ್ರಹ ಬಾಧೆಗಳಿಂದ ಅವನ್ನ ಮತ್ತೆ ನಿಮಗೆ ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇರೋಂಥ ಸಮಸ್ಯೆಗಳು ದಿನ ದಿನ ಕ್ರಮೇಣ ಕಡಿಮೆ ಆಗುತ್ತೆ. ಇದನ್ನು ನೀವು ಪ್ರತಿದಿನವೂ ಕೂಡ ನೀವು ದವನಗಳು ಸಿಕ್ಕಿದ್ರೆ ಪ್ರತಿದಿನವೂ ನೀವು ಮಾಡ್ಕೊಬೋದು. ಇಲ್ಲ ಆಗಲ್ಲ ಅನ್ನೋರು ಶುಕ್ರವಾರ ಮಂಗಳವಾರದ ಸಮಯಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಸಮಯಗಳಲ್ಲಿ ನೀವು ಇದನ್ನು ಮಾಡ್ಕೊಬೋದು. ತುಂಬಾ ಸರಳವಾದದ್ದು. ಯಾಕಂದರೆ ನೀವು ಆ ದವನನ ಅಮ್ಮನವರಿಗೆ ಇಟ್ಟಾಗ ಅಮ್ಮನವರಿಗೆ ಆ ದವನ ಅಂದರೆ ತುಂಬ ಇಷ್ಟ, ಕುಬೇರ ದೇವರಿಗೂ ದವನ ಅಂದರೆ ಇಷ್ಟ. ಅದರ ಪರಿಮಳಕ್ಕೆ ಖಂಡಿತವಾಗ್ಲೂ ನಮಗೆ ಕಷ್ಟಗಳನ್ನ ಪರಿಹರಿಸೋಕ್ಕೆ ಅದು ಪೂರಕವಾಗಿ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನೀವು ಅದು ಸಾಂಬ್ರಾಣಿ ಹೊಗೆನ ನೀವು ಅದು ದವನ ಇಟ್ಟಿರ್ತಾರಲ್ಲ, ಆ ದವನ ಇಟ್ಟಿರೋಂಥ ಪ್ಲೇಟಿಗೆ ನೀವು 3 ಸಾರಿ ನೀವು ಆ ದವನ ಅಂದರೆ ಧೂಪನ ನೀವು ಬೆಳಗಬೇಕಾಗುತ್ತೆ. ಧೂಪದಿಂದ ಬೆಳಗಿ ನೀವು ಆರತಿ ಬೆಳಗಿ ಅರಿಶಿಣ ಕುಂಕುಮನ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳೋ ಅಂಥ ಅಭ್ಯಾಸನ ನೀವು ಮಾಡಿದಾಗ ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಡವೆಗಳಿಂದ ಬರ್ತಿರೋಂಥ ಸಮಸ್ಯೆಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೀವು ಪ್ರಯತ್ನ ಪಟ್ಟು ನಂಬಿಕೆ ಇಟ್ಟು ಮಾಡಿಕೊಂಡಾಗ ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದರಲ್ಲೂ ನೀವು ಕಾಡು ಸಾಂಬ್ರಾಣಿ ಅಂತ ಸಿಗುತ್ತೆ, ಆ ಸಾಂಬ್ರಾಣಿಯಿಂದ ನೀವು ಧೂಪಗಳನ್ನ ನೀವು ಹಾಕಿದಾಗ ಖಂಡಿತವಾಗ್ಲೂ ಈ ಥರದ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ನಾಳೆ ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.